ಇದ್ದಾರೆ. ಯಾಕಮ್ಮ ನೀನ್ ಈ ರೀತಿ ಮಾಡ್ದೆ ಅಂತ ಹೇಳಿದ್ರೆ, ಏನ್ ಮಾಡ್ದೆ, ಏನ್ ಮಾಡ್ದೆ, ನಿಮಗೇನ್ ಗೊತ್ತು, ನೀವು ನೋಡಿದೀರಾ, ನೀವು ಕಂಡಿದ್ದೀರಾ, ನಾನೇನ್ ಮಾಡ್ದೆ ನಿಮಗೆ, ಈ ತರ ಎಲ್ಲ ಒಂದು 10 ಮಾತನ್ನ ಆಡುವಂತ ಸ್ತ್ರೀಯರಿದ್ದಾರೆ. ಆದ್ರೆ ಗಂಡಂದಿರಿಗೆ ಸ್ತ್ರೀಯರು ಏನ್ ಮಾಡ್ಬೇಕು? ಅಧೀನರಾಗಿರ್ಬೇಕು. ಅವರಿಗೆ ನಾವು ತಾಳ್ಮೆಯಿಂದ ಅವರು ಏನ್ ಹೇಳ್ತಾರೆ ಅದನ್ನ ಕೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ತಲೆಯಾಗಿ ದೇವ್ರು ಏನ್ ಮಾಡಿದ್ದಾರೆ? ಪುರುಷನನ್ನ ಇಟ್ಟಿದ್ದಾರೆ ಅಲ್ವಾ? ಪುರುಷನನ್ನ ಇಟ್ಟಿರುವಾಗ ಕೆಲವು ಸ್ತ್ರೀಯರು ಅವರಿಗೆ ಬಾಯಿಗೆ ಬಂದಾಗೆ ಬೈತಾರೆ. ಆ ರೀತಿಯಾಗಿ ಕೂಡ ಮಾಡಬಾರ್ದು. ಅವ್ರು ಏನೇ ತಪ್ಪು ಮಾಡಿರ್ಲಿ, ಆದ್ರೆ ಅವರಿಗಾಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ದೇವ್ರ ಹತ್ರ ಒಪ್ಪಿಸ್ಕೊಟ್ಟು, ದೇವ್ರೇ ಇವ್ರನ್ನ ಬದಲಾಯಿಸಿ, ಇವ್ರನ್ನ ಸರಿ ಮಾಡಿ ಅಂತ ಹೇಳಿ ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ನಾವು ಪ್ರಾರ್ಥನೆ. ಅದು ಅಲ್ಲದೆ ಮುಖ್ಯವಾಗಿ ನಮ್ಮ ಕ್ರೈಸ್ತ ಸಹೋದರಿ ಸಹೋದರಿಯರು ನಮ್ಗೆ ತಾಳ್ಮೆ ಇರ್ಬೇಕು. ನಾವು ತಾಳ್ಮೆಯಿಂದ ಪ್ರೀತಿಯಿಂದ ಮಾತ್ರ ಒಂದು ವ್ಯಕ್ತಿಯನ್ನ ನಾವು ಬದಲಾಯಿಸ್ಲಿಕ್ಕೆ ಸಾಧ್ಯ. ಒಂದು ಮನುಷ್ಯನನ್ನ ಉಂಟು ಮಾಡಿ ಮನುಷ್ಯನ ಕೈ ಕೆಳಗೆ ದೇವರು ಸಮಸ್ತವನ್ನು ಕೂಡ ಕೊಟ್ಟಿದ್ದಾರೆ. ಮನುಷ್ಯನಿಗೆ ಪ್ರಾಣಿಗಳನ್ನ ಪಳಗಿಸುವಂತ ಶಕ್ತಿ ಉಂಟು ಅಲ್ವಾ? ಆನೆನ ಏನಕ್ಕೆ ಮದುವೆ ಮಾಡ್ಕೊಂಡು ಬಂದ್ರು? ಆ ಒಂದು ಸ್ತ್ರೀಯ ಒಂದು ಮನಸ್ಸನ್ನ ಅವರು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ಅವರು ಈಗ ಅವರ ಜೀವಿತದಲ್ಲಿ ಸಮಾನವಾಗಿ ಅರ್ಧಾಂಗಿ ಅಂತ ಹೇಳ್ತಾರೆ ಅಲ್ವಾ? ಒಂದು ಹೆಂಡತಿ ಗಂಡನ ಅರ್ಧಾಂಗಿ ಆಗಿರುವಾಗ ಹೆಂಡತಿಯನ್ನ ಪ್ರೀತಿ ಮಾಡ್ಬೇಕು. ತನ್ನ ಶರೀರವನ್ನ ಯಾವ ರೀತಿಯಾಗಿ ಪ್ರೀತಿಸ್ತಾರೋ ಅದೇ ತರವಾಗಿ ಹೆಂಡತಿಯನ್ನು ಕೂಡ ಪ್ರೀತಿ ಮಾಡ್ಬೇಕು. ಹೆಂಡತಿ ಕೂಡ ಅಷ್ಟೇನೆ, ನನ್ನ ಶರೀರವನ್ನು ನಾನು ಯಾವ ತರವಾಗಿ ಪ್ರೀತಿ ಮಾಡ್ತೀನಿ? ಈಗ ನಾನು ಹೋಗಿ ಸುಮ್ನೆ ನನ್ನ ಕೈ ಇದ್ದಕ್ಕಿದ್ದಾಗೆ ಬೆಂಕಿಲಿಟ್ಟು ಸುಟ್ಕೊಳ್ತೇನ? ಇಲ್ಲ. ನಾನ್ ಗಾಯ ಮಾಡ್ಕೊಳ್ತೇನೆ? ಇಲ್ಲ. ಯಾಕೆಂದ್ರೆ ನನಗೆ ನೋವಾಗ್ತದೆ. ಆ ರೀತಿಯಾಗಿ ನನ್ನ ಶರೀರವನ್ನ ನಾನು ಪ್ರೀತಿ ಮಾಡುವಾಗ ಆ ಗಂಡ ಎಂಬಂತ ಅರ್ಧಾಂಗಿ, ಗಂಡ ಹೆಂಡತಿ ಇಬ್ರು ಒಬ್ರಿಗೊಬ್ರು ಏನ್ ಮಾಡ್ಬೇಕು? ಪ್ರೀತಿ ಮಾಡ್ಬೇಕು, ಪ್ರೀತಿ ಮಾಡ್ಬೇಕು ಅಂತ ದೇವ್ರ ವಾಕ್ಯ ಹೇಳ್ತದೆ. ಹಾಗಿರುವಾಗ ನಾವು ಅವರನ್ನ ಪ್ರೀತಿ ಮಾಡಿದ್ರೆ ಮಾತ್ರ ನಾವು ಅವರಿಗೆ ಏನು ಹಿತವನ್ನ ಬಯಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆಗ ಇನ್ನು ಕೆಲವು ಮನೆಗಳಲ್ಲಿ ಇರ್ತಾರೆ ಗಂಡಂದಿರಿಗೆ ಬೈಯೋದು.